ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಬಲವಂತದ ಮದುವೆ. ಮಮತಾ ಮದುಮಗಳಂತೆ ಸಿಂಗಾರಗೊಂಡು ರೂಮಿನಿಂದ ಹೊರಬರುತ್ತಿರುವುದನ್ನು ಕಂಡ ತಂಗಿ ಸವಿತಾ, ಅಕ್ಕ ಮದುಮಗಳ ಸೀರೆಯಲ್ಲಿ ಎಷ್ಟು ಚಂದ ಕಾಣುತ್ತಿದ್ದೀಯ ಗೊತ್ತಾ ಎನ್ನುವಳು. ತಂಗಿಯ ಮಾತುಗಳನ್ನು ಕೇಳಿದ ಮಮತಾಳ ಕಣ್ಣುಗಳು ತುಂಬಿ ಬರುವುದು. ಮಮತಾಳಿಗಿಂತ ನಾಲ್ಕು ವರ್ಷ ಚಿಕ್ಕವಳಾದ ತಂಗಿ ಸವಿತಾಳನ್ನು ಒಮ್ಮೆ ನೋಡಿ ಅಪ್ಪಿಕೊಂಡು ಕಣ್ಣೀರು ಹಾಕುವಳು. ಮಮತಾಳ ಕಣ್ಣೀರಿಗೆ ಕಾರಣವೇನೆಂದು ಗೊತ್ತಿದ್ದರೂ ಏನೂ ಮಾಡಲಾಗದ ಸಮಯವಾಗಿತ್ತು. ಸವಿತಾ, ನೀನಾದರೂ ಅಪ್ಪನಿಗೆ ಕೊನೆ ಸಲ ಹೇಳಿ ನೋಡು, ನನಗೆ ಈ ಮದುವೆ ಇಷ್ಟವಿಲ್ಲ ಕಣೆ, ಹೇಗಾದರೂ ಮಾಡಿ ಈ ಮದುವೆಯನ್ನು ನಿಲ್ಲಿಸು ಎನ್ನುವಳು. ಅಯ್ಯೋ ಬಿಡಕ್ಕ, ನೀನು ಹೇಳಿದ ಮಾತನ್ನು ಅಪ್ಪನೊಂದಿಗೆ ಎಷ್ಟು ಸಲ ಹೇಳಿದ್ದೀವಿ, ಆದರೆ ಈ ಅಪ್ಪ ಅಮ್ಮ ಇಬ್ಬರಿಗೂ ಏನಾಗಿದೆ ಅಂತ ಗೊತ್ತಾಗುತ್ತಿಲ್ಲ. ನಾವು ಎಷ್ಟೇ ಗೋಗರೆದು ಹೇಳಿದರೂ ನಮ್ಮ ಮಾತನ್ನು ಅವರು ಕಿವಿಗೆ ಹಾಕಿಕೊಳ್ಳುತ್ತಿಲ್ಲ. ಅವರ ತಲೆಯನ್ನು ಆ ನಂಜುಂಡ ಮರಳು ಮಾಡಿದಂತಿದೆ. ನಿನ್ನಂತಹ ಮುದ್ದಿನ ಬೊಂಬೆಯನ್ನು ಆ ನಂಜುಂಡನಿಗೆ ಕೊಟ್ಟು ಮದುವೆ ಮಾಡಲು ಹೊರಟಿದ್ದಾರೆ. ಹೋಗಲಿ, ಅವನ ಅಂದ ಚಂದ ಒಂದು ಕಡೆ ಇರಲಿ, ಎಲ್ಲರಿಗೂ ಇರುವಂತಹ ವಿದ್ಯಾಭ್ಯಾಸವೇ ಇಲ್ಲವಲ್ಲ. ಏಳನೇ ತರಗತಿಗೆ ಶಾಲೆ ಬಿಟ್ಟು ಊರು ಕೇರಿ ಅಂತ ಅಲೆದಾಟ ಶುರು ಮಾಡಿಕೊಂಡಿದ್ದನು. ಅವನಿಗೆ ಈಗಾಗಲೇ ಮೂವತ್ತೊಂದು ವಯಸ್ಸು ದಾಟಿದೆಯಂತೆ. ನಮ್ಮ ತಾಯಿಗೆ ಅವರ ತವರು ಮನೆಯ ಸಂಬಂಧ. ಅದೂ ಅಲ್ಲದೆ ಬೇಕಾದಷ್ಟು ಅವನ ತಂದೆಯ ಆಸ್ತಿ ಇರುವುದರಿಂದ ಅಪ್ಪನಿಗೆ ಅವನ ಆಸ್ತಿಯ ಮೇಲೆ ಕಣ್ಣು. ಅವರ ಪಾಲಿಗೆ ಇನ್ನೇನು ಬೇಕು ಹೇಳು? ಒಟ್ಟಿನಲ್ಲಿ ನಿನ್ನನ್ನು ಮದುವೆ ಮಾಡಿ ಆ ಅನಕ್ಷರಸ್ಥನ ಮಡದಿಯಾಗಿ ಜೀವನ ಸಾಗಿಸಲು ಹಾತೊರೆಯುತ್ತಿದ್ದಾರೆ. ಅವನಪ್ಪ ಏನು ಆಸ್ತಿಯನ್ನು ಪಿತ್ರಾರ್ಜಿತವಾಗಿ ಪಡೆದುಕೊಂಡು ಬಂದಿಲ್ಲ. ಹಳ್ಳಿಯ ರೈತರನ್ನು ಹೆದರಿಸಿ ಬಡ್ಡಿಗೆ ಹಣ ಕೊಟ್ಟು ವಸೂಲಿ ಮಾಡಿ ಸಂಪಾದಿಸಿದ ಆಸ್ತಿ ಅದು. ನೀನು ಅಳಬೇಡ ಅಕ್ಕ, ನನಗೆ ಕಾಲೇಜಿಗೆ ಟೈಮ್ ಆಯಿತು ಎಂದು ಕಾಲೇಜಿಗೆ ಹೊರಡುವಳು. ಅಷ್ಟರಲ್ಲಿ ಅವಳ ತಾಯಿ ಬಂದು, ಇಂದು ನಿನ್ನ ಅಕ್ಕನ ಮದುವೆ ಕಣೆ, ನಿನಗೆ ಇಂದು ಕಾಲೇಜಿಗೆ ಹೋಗಲೇಬೇಕಾ? ಆ ಬ್ಯಾಗನ್ನೆಲ್ಲ ಬದಿಗಿಟ್ಟು ನನ್ನೊಂದಿಗೆ ಮನೆ ಕೆಲಸದ ಸಹಾಯಕ್ಕೆ ನಿಂತುಕೋ.
ನನಗೂ ಬೆಳಗ್ಗಿಂದ ಸಾಕಾಗಿ ಹೋಗಿದೆ, ಎಲ್ಲ ಕೆಲಸ ನಾನೊಬ್ಬಳೇ ನೋಡಿಕೊಳ್ಳಬೇಕು ಎಂದು ಹೇಳುತ್ತಾ ಸವಿತಾಳನ್ನು ಕೈ ಹಿಡಿದು ಅಡುಗೆ ಮನೆಯತ್ತ ಕರೆದೊಯ್ಯಲು ನಿಂತಾಗ ಸವಿತಾ ತಾಯಿಯನ್ನು ತಡೆದು, ಏನಮ್ಮ ನೀನು, ನಾನು ಹೇಳಿದ್ದೆ ತಾನೇ ನನಗೆ ಇವತ್ತು ಪರೀಕ್ಷೆ ಶುರುವಾಗುವುದು ಅಂತ. ನಾನು ಹೋಗಿ ಪರೀಕ್ಷೆ ಬರೆದು ಒಂದು ಗಂಟೆಗೆಲ್ಲ ಬಂದು ಬಿಡುತ್ತೇನೆ. ಈ ಪರೀಕ್ಷೆಯನ್ನು ನಾನು ಬರೆದಿಲ್ಲವೆಂದರೆ ಒಂದು ವರ್ಷ ಕಲಿತ ವಿದ್ಯಾಭ್ಯಾಸ ಎಲ್ಲವೂ ನಷ್ಟ ಹೊಂದುತ್ತದೆ ಅಮ್ಮ. ದಯವಿಟ್ಟು ನನಗೆ ಪರೀಕ್ಷೆ ಬರೆಯಲು ಬಿಡು ಅಮ್ಮ, ಪರೀಕ್ಷೆ ಬೇಗ ಮುಗಿಸಿ ಬರುವೆ ಎನ್ನುವಳು ಸವಿತಾ. ಸರಿ ಹಾಗಿದ್ದರೆ ಬೇಗ ಬಾ, ತಡ ಮಾಡಬೇಡ, ಅದೇನು ಪರೀಕ್ಷೆಯೋ ಏನೋ ಎಂದು ಅನಕ್ಷರಸ್ಥಳಾದ ಅಮ್ಮ ಹೇಳಿದಾಗ ಸವಿತಾ ಅಮ್ಮನೊಂದಿಗೆ ಮತ್ತೊಮ್ಮೆ ಸಮಾಧಾನ ಹೇಳಿ ಪರೀಕ್ಷೆ ಬರೆಯಲು ತೆರಳುವಳು. ಮನೆಯ ಮುಂದೆ ಚಪ್ಪರ, ಚಪ್ಪರದೊಳಗೆ ಬಂಧು ಬಳಗದ ಗೌಜು ಗದ್ದಲ, ಪುರೋಹಿತರ ಮಂತ್ರಘೋಷ, ಮತ್ತೊಂದೆಡೆ ಅಡುಗೆ ಭಟ್ಟರ ಸುವಾಸನೆ ಭರಿತ ಅಡುಗೆ, ಎಲ್ಲದಕ್ಕೂ ಮಿಗಿಲಾಗಿ ಅಪ್ಪ ಅಮ್ಮನ ಸಡಗರ. ಇದೆಲ್ಲವುಗಳ ಮಧ್ಯೆ ದ್ವಿತೀಯ ಪಿಯುಸಿ ಪರೀಕ್ಷೆಗೆ ತಯಾರಿ ನಡೆಸಿ ಕಷ್ಟಪಟ್ಟು ಓದಿಕೊಂಡು ತಯಾರಿ ನಡೆಸಿ ಪರೀಕ್ಷೆಗೆ ಸಿದ್ಧಳಾಗಿದ್ದಳು ಸವಿತಾ. ಕಾಲೇಜಿನಲ್ಲಿ ಪರೀಕ್ಷೆ ಬರೆದು ಆದಷ್ಟು ಬೇಗ ಮನೆ ತಲುಪಬೇಕೆಂದು ಸವಿತಾ ಮನೆಗೆ ಬರುತ್ತಲೇ ಗಾಬರಿಯಾಗುವಳು. ಸವಿತಾ ಬಂದೆಯೇನಮ್ಮ, ಬಾ ಬೇಗ ರೆಡಿಯಾಗು ಎನ್ನುವಾಗ ಒಂದೂ ಅರ್ಥವಾಗದೆ ಸವಿತಾ ಎಲ್ಲರ ಮುಖ ನೋಡುವಳು. ಚಪ್ಪರದ ಕೆಳಗೆ ಹಾಕಿದ್ದ ಹಸೆಮಣೆಯ ಮೇಲೆ ಮದುಮಗ ನಂಜುಂಡ ಕೈಯಲ್ಲಿ ತಾಳಿ ಹಿಡಿದು ಕೋಪದಿಂದ ಕುದಿಯುತ್ತಿದ್ದನು. ಅವನ ಬಂಧು ಬಳಗ ಎಲ್ಲರೂ ಸಪ್ಪೆ ಮೋರೆ ಹಾಕಿಕೊಂಡು ಕುಳಿತಿದ್ದರು. ಸವಿತಾಳ ತಾಯಿ ಕಣ್ಣೀರು ಹಾಕುತ್ತಿದ್ದರು. ಅಷ್ಟರಲ್ಲಿ ನಂಜುಂಡನ ತಂದೆ, ಅಗೋ ಸವಿತಾ ಬಂದಳಲ್ಲ, ನಡೀರಿ ಹೆಣ್ಣಿಗೆ ಸೀರೆ ಉಡಿಸಿ ಕರೆತನ್ನಿ ಬೇಗ ಬೇಗ ಎಂದು ಸವಿತಾಳ ಕಡೆ ನೋಡಿ ಕೈ ತೋರಿಸುತ್ತಾ ಅವಳ ತಾಯಿಯೊಂದಿಗೆ ಆದೇಶಿಸುವರು. ಅವರೆಲ್ಲ ಉದ್ದೇಶಿಸಿರುವ ಹೆಣ್ಣು ತಾನೇ ಎಂದು ತಿಳಿದು ಸರಿತಾಳಿಗೆ ಆಕಾಶವೇ ಕಳಚಿ ಮೇಲೆ ಬಿದ್ದಂತಾಯಿತು. ಸವಿತಾಳ ಯಾವ ಮಾತುಗಳಿಗೂ ಅಲ್ಲಿ ಯಾರೂ ಕಿವಿ ಕೊಡಲೇ ಇಲ್ಲ. ನಂತರ ತನ್ನ ಚಿಕ್ಕಮ್ಮ ಬಂದು ಹೇಳಿದಾಗ ತಿಳಿಯಿತು, ಸವಿತಾಳ ಅಕ್ಕ ಮಮತಾ ತನಗೆ ಇಷ್ಟವಿಲ್ಲದ ಈ ಮದುವೆಯಿಂದ ಪಾರಾಗಲು ಮನೆ ಬಿಟ್ಟು ಓಡಿಹೋಗಿದ್ದಳು. ಯಾರಿಗೂ ಏನನ್ನು ಹೇಳದೆ ಪತ್ರ ಬರೆದಿಟ್ಟು ಹೋಗಿದ್ದಳು. ಮದುವೆ ಹೆಣ್ಣು ತನ್ನನ್ನು ನಿರಾಕರಿಸಿ ಬಿಟ್ಟು ಹೋಗಿ ಮದುವೆ ನಿಂತು ಹೋದರೆ ತನಗೆ ಊರಿನಲ್ಲಿ ಮರ್ಯಾದೆ ಸಿಗುವುದಿಲ್ಲ. ನಂಜುಂಡ ಈಗಾಗಲೇ ಊರಿನಲ್ಲಿ ತುಂಬ ಶ್ರೀಮಂತ ಎಂದು ಹೆಸರುವಾಸಿಯಾಗಿದ್ದ.
ಅಂತಹ ಪರಿಸ್ಥಿತಿಯಲ್ಲಿ ತಾನು ಬರೀ ಕೈಯಲ್ಲಿ ಹಿಂತಿರುಗಲಾರೆ ಎಂದು ಏನಾದರೂ ಸರಿ ತಾಳಿ ಕಟ್ಟದ ಹೊರತು ಹಸೆಮಣೆಯಿಂದ ಕೆಳಗೆ ಇಳಿಯುವುದಿಲ್ಲವೆಂದು ಹಠ ಹಿಡಿದು ಕುಳಿತಿದ್ದನು. ಮದುವೆ ನಿಂತು ಹೋದರೆ ತಮ್ಮ ಮನೆತನದ ಮರ್ಯಾದೆ ನೆಂಟಸ್ತಿಕೆಗಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಎಲ್ಲರೂ ಸೇರಿ ಸವಿತಾಳನ್ನು ನಂಜುಂಡನಿಗೆ ಮದುವೆ ಮಾಡುವ ನಿರ್ಧಾರ ಮಾಡಿದ್ದರು. ಸವಿತಾಳ ತಂದೆ ತಾಯಿಗಂತೂ ನಂಜುಂಡನನ್ನು ಬಿಡುವ ಮಾತೇ ಇರಲಿಲ್ಲ. ಕಾರಣ ಅವನು ಊರಿಗೆ ಶ್ರೀಮಂತ. ಇಂತಹ ಒಳ್ಳೆಯ ಸಂಬಂಧ ಯಾವುದೇ ಕಾರಣಕ್ಕೂ ತನ್ನ ಮಗಳಿಗೆ ಸಿಗುವುದಿಲ್ಲ ಎಂದುಕೊಂಡು ಸವಿತಾಳನ್ನೇ ಮದುವೆಗೆ ತಯಾರಿಯಾಗಲು ತುಂಬ ಒತ್ತಾಯ ಮಾಡುವರು. ತನ್ನ ಮುಂದೆ ನಡೆಯುತ್ತಿರುವ ಮಾತುಕತೆಗಳನ್ನು ಕೇಳಿ ಸವಿತಾ ಗಾಬರಿಯಿಂದ ಅಳತೊಡಗಿದಳು. ಅಪ್ಪ ಅಮ್ಮ, ನಿಮ್ಮೊಂದಿಗೆ ಕೈಮುಗಿದು ಕೇಳಿಕೊಳ್ಳುತ್ತೇನೆ, ಈ ಮದುವೆ ನನಗೆ ಇಷ್ಟವಿಲ್ಲ. ಅಕ್ಕನಿಗೆ ಈ ಮದುವೆ ಇಷ್ಟವಿರಲಿಲ್ಲ. ಅವಳು ಎಷ್ಟೇ ಬೇಡವೆಂದು ಪರಿಪರಿಯಾಗಿ ನಿಮ್ಮೊಂದಿಗೆ ಬೇಡಿಕೊಂಡರೂ ನೀವು ಯಾರೂ ಅವಳ ಮಾತನ್ನು ಕೇಳಲಿಲ್ಲ. ಅದಕ್ಕೆ ಅವಳು ಮದುವೆ ಮನೆಯಿಂದ ಹೊರಟು ಹೋಗಿದ್ದು. ಈಗ ನನಗೂ ನೀವು ಬಲವಂತ ಮಾಡಿ ಈ ಮದುವೆ ನಡೆಸಿದರೆ ನಾನು ವಿಷ ಕುಡಿದು ಸಾಯುತ್ತೇನೆ ಅಷ್ಟೇ ಎನ್ನುವಳು. ಅಷ್ಟರಲ್ಲಿ ಅವಳ ಮಾತುಗಳನ್ನು ಕೇಳುತ್ತಾ ನಿಂತಿದ್ದ ನಂಜುಂಡ, ನನ್ನ ನೀನು ಹುಡುಗಾಟದ ಗೊಂಬೆ ಎಂದುಕೊಂಡಿದ್ದೀರಾ? ಈ ಊರಿನಲ್ಲಿ ನನ್ನ ಬೆಲೆ ಅಂತಸ್ತು ಯಾವ ಹಂತದಲ್ಲಿದೆ ಎಂದು ಗೊತ್ತಿದೆಯಾ ನಿಮಗೆ? ಮೊದಲು ನಾನು ತಾಳಿ ಕಟ್ಟುತ್ತೇನೆ, ಆಮೇಲೆ ನೀನ ವಿಷ ಕುಡಿದು ಸಾಯುವಂತೆ. ನಿನ್ನ ಅಕ್ಕ ಮಾಡಿರುವ ಅವಮಾನದಿಂದ ನಾಳೆಯಿಂದ ನಾನು ಈ ಊರಿನಲ್ಲಿ ತಲೆ ಎತ್ತಿ ತಿರುಗಾಡಬೇಕಾದರೆ ನಾನಿಂದು ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಲೇಬೇಕು ಎನ್ನುವನು ಕೋಪದಿಂದ. ಅವನ ಅಹಂಕಾರದ ಮಾತುಗಳಿಗೆ ಉತ್ತರ ನೀಡಲು ಸಾಧ್ಯವಾಗದೆ ಸವಿತಾ ಕಣ್ಣೀರು ಸುರಿಸುವಳು. ನಿಮ್ಮಂತಹ ಮಕ್ಕಳನ್ನು ನನಗೆ ಯಾಕಾದರೂ ಕೊಟ್ಟನೋ ಆ ದೇವರು. ಒಬ್ಬಳು ಮದುವೆ ಮಂಟಪದಿಂದ ಹೇಳದೆ ಕೇಳದೆ ಹೊರಟು ಹೋಗಿದ್ದಾಳೆ. ನೀನಾದರೂ ನಮ್ಮ ಮರ್ಯಾದೆ ಉಳಿಸುತ್ತೀಯಾ ಎಂದುಕೊಂಡರೆ ನೀನೂ ಹೀಗೆ ಕಣ್ಣೀರು ಸುರಿಸುತ್ತಾ ನಿಂತರೆ ನಾವೇನು ಮಾಡಬೇಕು ಸವಿತಾ? ದಯವಿಟ್ಟು ಈ ಮದುವೆಗೆ ನೀನು ಒಪ್ಪಿಕೊಳ್ಳಲೇಬೇಕು ಎಂದು ತಂದೆ ಸವಿತಾಳ ಬಳಿ ಕೈ ಮುಗಿದು ಕೇಳಿಕೊಳ್ಳುವರು.
ಒಂದು ಕಡೆ ತಾನಿನ್ನೂ ಓದಿ ಒಳ್ಳೆಯ ಕೆಲಸಕ್ಕೆ ಸೇರಿ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂಬ ಮನಸ್ಸಿನ ಆಸೆ, ಮತ್ತೊಂದು ಕಡೆ ಮದುವೆಗೆ ಇಷ್ಟವಿಲ್ಲದಿದ್ದರೂ ಕೊರಳೊಡ್ಡಬೇಕಾದ ಸನ್ನಿವೇಶ. ಗೊಂದಲಕ್ಕೀದ ಗೊಂದಲಕ್ಕೀಡಾದಳು ಸವಿತಾ. ಅಷ್ಟರಲ್ಲಿ ಅವಳ ತಾಯಿ ಬಳಿ ಬಂದು, ನೀನು ಈ ಮದುವೆಗೆ ಒಪ್ಪಿಕೊಳ್ಳದಿದ್ದರೆ ಮುಂದಕ್ಕೆ ನನ್ನನ್ನು ಅಮ್ಮ ಎಂದು ಕರೆಯಲು ನಾನಿರುವುದಿಲ್ಲ ಎಂದು ಕೋಪದಿಂದ ಹೇಳಿ ಒಳಹೋಗುವರು. ಇವರೆಲ್ಲರ ಮಾತುಗಳನ್ನು ಕೇಳಿ ಸವಿತಾ ಸೀದಾ ಕೋಣೆಯೊಳಗೆ ಹೋಗುವಳು. ಅಲ್ಲಿ ನೆರೆದಿದ್ದ ನೆಂಟರಿಷ್ಟರಿಗೂ ಮತ್ತು ಊರಿನ ಜನಗಳಿಗೂ ಆಶ್ಚರ್ಯ. ಸವಿತಾ ತನ್ನ ಜೀವಕ್ಕೆ ಏನಾದರೂ ಆಪತ್ತು ಮಾಡಿಕೊಂಡರೆ ಎಂದು ಎಲ್ಲರೂ ಸ್ತಂಭೀಭೂತರಾಗಿ ನಿಲ್ಲುವರು. ಕೆಲವು ಮಹಿಳೆಯರು ಸವಿತಾ ಇರುವ ಕೋಣೆಯ ಬಾಗಿಲನ್ನು ತಟ್ಟುತ್ತಾ, ಬಾಗಿಲು ತೆರೆ ಸವಿತಾ ಎಂದು ಕರೆಯುತ್ತಾ ನಿಲ್ಲುವರು. ಸವಿತಾಳ ರೂಮಿನಿಂದ ಯಾವುದೇ ಶಬ್ದ ಹೊರಬರುವುದಿಲ್ಲ. ಈಗ ನಿಜಕ್ಕೂ ತಂದೆ ಭಯಪಡುವರು. ಬಾಗಿಲ ಬಳಿ ಬಂದ ತಂದೆಯು, ಸವಿತಾ ಬಾಗಿಲು ತೆಗಿಯಮ್ಮ, ಅಕ್ಕ ನನ್ನ ಮರ್ಯಾದೆಯನ್ನು ಲೆಕ್ಕಿಸದೆ ಮದುವೆ ಮಂಟಪದಿಂದ ಓಡಿಹೋದಳು. ನೀನೀಗ ಜೀವಕ್ಕೆ ಏನಾದರೂ ಅಪಾಯ ಮಾಡಿಕೊಂಡರೆ ನಾನು ಮತ್ತು ನಿನ್ನ ಅಮ್ಮ ಇಬ್ಬರೂ ಜೀವಂತವಾಗಿ ಉಳಿಯುವುದಿಲ್ಲ ಎಂದು ಹೇಳುತ್ತಾ ಬಾಗಿಲು ತಟ್ಟುವಾಗ ಬಾಗಿಲ ಚಿಲಕ ಸಡಿಲವಾಗಿ ತೆರೆಯಲ್ಪಡುವುದು. ಅಷ್ಟರಲ್ಲಿ ಅಲ್ಲಿದ್ದವರಿಗೆಲ್ಲ ಆಶ್ಚರ್ಯ. ಸವಿತಾ ಮದುವಣಗಿತ್ತಿಯಾಗಿ ಹೊರಬರುವಳು. ತಂದೆಯೊಂದಿಗೆ ತಾವು ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕಬಾರದು, ಇದೊಂದೇ ಕಾರಣಕ್ಕೆ ನಾನು ಮದುವೆಗೆ ತಯಾರಾಗಿದ್ದೇನೆ ಅಪ್ಪ ಎಂದು ಹೇಳಿದಾಗ ಸವಿತಾಳನ್ನು ಅಪ್ಪಿಕೊಂಡು ಅಳುವರು ತಂದೆ. ಕೊನೆಗೂ ನಮ್ಮ ಮರ್ಯಾದೆಯನ್ನು ಉಳಿಸಿಬಿಟ್ಟೆ ಕಂದ ಎಂದು ಸಂತೋಷಪಟ್ಟುಕೊಂಡು ಸವಿತಾಳನ್ನು ಮಂಟಪದತ್ತ ಕರೆದುಕೊಂಡು ಬರುವರು. ಈಗ ಎಲ್ಲರೂ ಸಂತೋಷದಿಂದ ದೊಡ್ಡ ಗಂಡಾಂತರ ನೀಗಿಹೋಯಿತು ಎಂದು ಸಂತೋಷಪಡುತ್ತಾ ಸವಿತಾಳನ್ನು ಹಸೆಮಣೆಯಲ್ಲಿ ಕುಳ್ಳಿರಿಸುವರು. ನಂಜುಂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸವಿತಾಳಿಗೆ ತಾಳಿ ಕಟ್ಟುವವನಿದ್ದನು. ಅಷ್ಟರಲ್ಲಿ ಪೊಲೀಸರು ಬಂದು ಮದುವೆ ನಿಲ್ಲಿಸಲು ಹೇಳುವರು. ಮೊದಲೇ ನಿಂತು ಹೋಗಿದ್ದ ಮದುವೆ ಈಗ ಪುನಃ ನಡೆಯುವ ವೇಳೆಯಲ್ಲಿ ಮತ್ತೆ ಗಂಡಾಂತರವೇ ಎಂದುಕೊಂಡು ಸವಿತಾಳ ಅಪ್ಪ ಪೊಲೀಸರೊಂದಿಗೆ ವಿಷಯವೇನೆಂದು ಕೇಳುವರು. ಪೊಲೀಸರು ಸೀದಾ ಬಂದು ನಂಜುಂಡನ ಕೈಗೆ ಕೋಳ ತೊಡಿಸಿ ಕೆಳಗಿಳಿಸುವರು.
ಈಗ ನಂಜುಂಡ ಏನೊಂದು ಮಾತನಾಡದೆ ತಲೆ ಕೆಳಗೆ ಹಾಕಿ ನಿಲ್ಲುವನು. ಏನೊಂದು ಅರ್ಥವಾಗದೆ ಎಲ್ಲರೂ ಪೊಲೀಸರನ್ನೇ ನೋಡುವಾಗ ಎಲ್ಲ ವಿಷಯ ಹೊರಬರುವುದು. ನಂಜುಂಡ ಈಗಾಗಲೇ ವಿವಾಹಿತನಾಗಿದ್ದಾನೆ ಎನ್ನುವ ವಿಷಯ ಕೇಳಿ ಎಲ್ಲರೂ ಆಶ್ಚರ್ಯಗೊಳ್ಳುವರು. ಏನೆಂದು ಅರ್ಥವಾಗದೆ ಪೊಲೀಸರನ್ನೇ ನೋಡುವಾಗ ಅವರು ಮುಂದುವರೆದು, ನಂಜುಂಡ ತನ್ನ ಪಕ್ಕದ ಊರಿನಲ್ಲಿರುವ ಸುಜಾತಾಳನ್ನು ಪ್ರೀತಿಸುವ ನಾಟಕವಾಡಿ ಅವಳೊಂದಿಗೆ ತುಂಬ ಸಲುಗೆಯಿಂದ ವರ್ತಿಸಿ ದೈಹಿಕ ಸಂಪರ್ಕವನ್ನು ಹೊಂದಿದ್ದ. ಕೊನೆಗೆ ಅವಳು ಗರ್ಭಿಣಿ ಎಂದು ತಿಳಿದಾಗ ಕುತಂತ್ರದಿಂದ ಅಲ್ಲಿಂದ ಪರಾರಿಯಾಗಲು ಯತ್ನಿಸಿದ್ದಾನೆ. ಸುಜಾತಾಳ ಮನೆಯವರು ನಂಜುಂಡನನ್ನು ಯದ್ವಾತದ್ವಾ ಹೊಡೆದು ಬಡೆದು ಸುಜಾತಾಳೊಂದಿಗೆ ವಿವಾಹ ನಡೆಸಿದ್ದರು. ಮದುವೆಯ ಎಲ್ಲ ಫೋಟೋಗಳು ಸುಜಾತಾಳ ಬಳಿ ಸಾಕ್ಷಿ ಸಮೇತ ಇದ್ದು ಎಲ್ಲವನ್ನು ಪೊಲೀಸರಿಗೆ ನೀಡಿ ಈ ಮದುವೆ ನಿಲ್ಲಿಸಲು ಬಂದಿದ್ದಳು. ಸುಜಾತ ಅಲ್ಲಿಗೆ ಬರುವುದು ಸ್ವಲ್ಪ ತಡವಾಗಿದ್ದರೂ ಸವಿತಾಳ ಕುತ್ತಿಗೆಗೆ ತಾಳಿ ಕಟ್ಟೇ ಬಿಡುತ್ತಿದ್ದನು ನಂಜುಂಡ. ಆದ್ದರಿಂದಲೇ ಈ ವಿವಾಹಕ್ಕೆ ತುಂಬ ಅವಸರ ಮಾಡುತ್ತಿದ್ದನು. ಈಗ ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಎಂಬಂತೆ ತಲೆ ತಗ್ಗಿಸಿ ನಿಂತಿದ್ದನು. ನಂಜುಂಡನ ತಂದೆಯು ಕೋಪದಿಂದ ಬಂದು ಅವನ ಕೆನ್ನೆಗೆ ಬಾರಿಸುವರು. ಪೊಲೀಸರು ನಂಜುಂಡನೊಂದಿಗೆ, ನೀನೀಗ ಸ್ಟೇಷನ್ಗೆ ಬರುತ್ತೀಯಾ ಅಥವಾ ನಿನ್ನ ಹೆಂಡತಿಯೊಂದಿಗೆ ಒಳ್ಳೆಯ ಗಂಡನಾಗಿ ಜೀವನ ಸಾಗಿಸುತ್ತೀಯಾ ಎಂಬುದನ್ನು ತೀರ್ಮಾನಿಸು ಎನ್ನುವಾಗಲೇ ನಂಜುಂಡ ಸುಜಾತಾಳ ಕಾಲಿಗೆ ಬಿದ್ದು, ತಾನು ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಟ್ಟು ಬೇರೆ ಮದುವೆ ಆಗುವುದಿಲ್ಲ, ನನ್ನನ್ನು ದಯವಿಟ್ಟು ಕ್ಷಮಿಸು ಎನ್ನುತ್ತಾ ಗೋಗರೆಯುವನು. ಅವನ ತಪ್ಪು ತಿದ್ದಿಕೊಂಡು ಸುಜಾತಾಳನ್ನು ಸ್ವೀಕರಿಸಿದಾಗ ಪೊಲೀಸರು ನಂಜುಂಡನ ಕೈಯ ಕೋಳವನ್ನು ಬಿಡಿಸುವರು. ನಂಜುಂಡ ಸುಜಾತಾಳನ್ನು ಕರೆದುಕೊಂಡು ಅಲ್ಲಿನ ಜನರನ್ನು ಎದುರಿಸಲು ಸಾಧ್ಯವಾಗದೆ ಹೊರಟು ಹೋಗುವನು. ಸವಿತಾಳ ತಂದೆ ತಾಯಿಗೆ ಜ್ಞಾನೋದಯವಾದಂತಿತ್ತು. ಅವನ ಆಸ್ತಿ ಅಂತಸ್ತಿಗೆ ಸೋತು ನಿನ್ನನ್ನು ಅವನ ಹೆಂಡತಿಯಾಗಲು ಒತ್ತಾಯ ಮಾಡಿದ್ದಕ್ಕೆ ನಮ್ಮನ್ನು ಕ್ಷಮಿಸು ಮಗಳೇ ಎಂದು ಕೇಳಿದಾಗ ಸವಿತಾ ಯೋ ಏನೊಂದು ಮಾತನಾಡದೆ ಸುಮ್ಮನೆ ನಿಲ್ಲುವಳು. ಸವಿತಾ ನೆಮ್ಮದಿಯಿಂದ ಮುಂದಿನ ಪರೀಕ್ಷೆಗೆ ತಯಾರಾಗಲು ನಡೆಯುವಳು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.